ಬಿಳಿ ತಗೊಂಡು ಹೇಗೆ?
ಪ್ಯಾಂಟ್ ಕಟ್ಟಲ್ಲ. ಪ್ಯಾಂಟ್.
ഇസ്ലാം കാര്യം അഞ്ചാണ്.
Hi, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಸೊ ಇವತ್ತು ಮಸೀದಿಲೆಲ್ಲ ಎಕ್ಸಾಮ್ ಮಕ್ಕಳಿಗೆ, ಅದಕ್ಕೆ ಬೆಳಿಗ್ಗೆನೇ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಾಂದರೆ ಅವಳಿಗೆ ಸಂಜೆ ಹೊತ್ತಿನಲ್ಲಿ, ಸಂಜೆ ಹೊತ್ತು ಮತ್ ಮಸೀದಿ ಇರೋದು. ಇವತ್ತು ಬೆಳಿಗ್ಗೆ ಎಕ್ಸಾಮ್ ಆಗಿರೋದ್ರಿಂದ ಬೆಳಿಗ್ಗೆನೇ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅಕ್ಕಂದ ಕಾರೆಟ್ನಲ್ಲಿ.
ಗೈಸ್, ಅಲ್ಲಿ ತನಕ ಯಾಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ, ಬೆಳಗಿನ ಟೈಮಲ್ಲಿ ನಾಯಿಗಳ ಕಾಟ ಜಾಸ್ತಿ ಇರುತ್ತೆ. ಹಾಗಾಗಿ ಅವರನ್ನು ಕರ್ಕೊಂಡು ಹೋಗಿ ಅಲ್ಲಿ ತನಕ ಮಾಡ್ತೀನಿ. ಅಂದರೆ ರಾತ್ರಿ ಕೆಲವರು ನಾಯಿ ಕಟ್ಟಿರೋದನ್ನು ಬಿಟ್ಟಿರ್ತಾರೆ, ಬೆಳಗಿನ ಟೈಮಲ್ಲಿ ಕಟ್ತಾರೆ. ಹಾಗೆ ಈ ನಾಯಿಗಳ ಉಪದ್ರ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ಬೆಳಗಿನ ಟೈಮ್ನಲ್ಲಿ ನಾನು ಅವ್ರ ಜೊತೆ ಹೋಗ್ಬಿಟ್ಟು ಅಲ್ಲಿ ತನಕ ಮಾಡಿಬರೋದು. ಫಸ್ಟ್ ನಾನಿವಾಗ ಸ್ಟ್ರೀಟ್ ಲೈಟ್ ಏನಿದೆ ಅದನ್ನು ಸ್ವಿಚ್ ಆಫ್ ಮಾಡಿಬಿಟ್ಟು ಮನೆಗೆ ಹೋಗ್ತೀನಿ. ಬನ್ನಿ.
Few minutes later.
ಬೇಗ ಹೋಯ್ತು ಹ್ಯಾಂಡ್ ವಾಶ್ ಹಾಕು ಪೋ. ಹ್ಞೂ, ನೇರ ಇತ್ತು ರಿಕ್ಷಾ ಬರೋ ನೇರ ಇತ್ತು. ನೀ ಚುಚ್ಚಿದ ಚುಚ್ಚಿ.
ಈ ಹಿಂದೆ അങ്ങനെ പോണ്ടി ಕೆಲ್ತಿ ಮಾರೆ ಬರ.
Few minutes later.
ಪಯ್ಯೂಲ ಓಡನ್ರಿ. ಹಾಂ, ಓಡನ್ರಿ. ಅಣ್ಣ ಬಂದವುಂಡಾ? ಹಾಂ ಹಾಂ, ರಿಕ್ಷಾ ಬಂದ പിന്നെ ಪೋ.
ಬಿಳಿ ತಗೊಂಡು.
ಪ್ಯಾಂಟ್ ಕಟ್ಟಲ್ಲ.
ಹೇಗೆ?
ಪ್ಯಾಂಟ್.
ಇದು ಬೇನೆ ಉಂಡಲ್ಲ, ನಾನು ಆರ್ನೂರು ನೀವು ಬೇನೆ ಅഞ്ഞൂറ്റി ತಂಡೆ ಜನ.
ஒரு ஒரு ಪೀಸ್ ಚೆಂಡು ಏಟು ಕೊಂಜ ಇದು ஒரு ஒரு அஞ்சு பீஸு நாலு பீஸ் எல்லாம் எடுக்கிறாரு.
ಓಪನ್ ಹಾಕಿ ಗಾಟೋ ಮಲ್ಲದೆ
ஒரு ஒரு அஞ்சு பீஸ் எடுக்கிறார், ஒரு பீஸ் நாலு பீஸ் எடுக்கிறாரு. ನೂರು ರೂಪಾಯಿ, ನೂರು ನೂರು ರೂಪಾಯಿ.
ನೂರು ಇದು
ನಂದು ಏದಕ್ಕೆ ನಾನು ಇದು ಚೋಪ ಅಲ್ಲ ಹ್ಞೂ ಹ್ಞೂ ಮೆರೂನ್ ಕಲರ್.
ಪಿಂಕ್ ಅದು. ಹ್ಞೂ ಇದು ನೈಟ್ ಡ್ರೆಸ್ ಬಂದಿದೆ ಮಲ್ಲದ ಸೆಟ್ ಖಾಲಿ ಪ್ಯಾಂಟ್ ಮಾತ್ರಮಾ?
ನೈಟ್ ಅಂಗಡಿ ರೇಟ್ இருநூத்தி எண்பது. ಅಲ್ಲ, ನೈಟ್ ಉಂಟು, ನೈಟ್ಗೆ இருநூத்தி ಎಂಬತ್ತು.
ನೈಟ್ ಎಲ್ಲ ನೈಟ್ ಡ್ರೆಸ್ ಬಂಡಲ್ಲಿ ಸೆಟ್ ಬೋಲೆ ಇಲ್ಲಿ ಈ ಪ್ಯಾಂಟ್ ಓಪನ್ ಹಾಕು.
ಹಾಂ, ನೈಟ್ ಇಲ್ಲಿ. ಹಾಂ, ಒಪ್ಪು ಅದಿಲ್ಲೇ ಅದಿಲ್ಲೇ
ಓ
ಅದು ಕಾಕಿಲ್ಲ ಮೊದಲು ನೋಕಿಲ್ಲ ನೀನು ಇದಲ್ಲ ನೀನು ನೋಕಿಲ್ಲ.
ಸೇಮ. ಹಾಂ, ಸೇಮ ಸೇಮ್ ಅದು. ಹ್ಞೂ
ಇದು ಪ್ಲೈನು പിന്നെ ನಲ್ಲದುಂಡು ಅದು ಕೀಂತಿ ಜಂಡು ಪೀಸ್ ಅಂತ ಇರ್ತದೆ.
ಟಾಪು ಕಾಟೋರ ಈ ಕಲರ್ ಚಂದ ಉಂಟು.
ಇದು ಪ್ಯಾಂಟ್ ಮುನ್ನೂರು ರೂಪಾಯಿ ಮೂಲ.
ಬಾಕಿ ಬೇರೆ ಪ್ಯಾಂಟ್
ಇದು ಪುದಿಯ ಬಂದರೆ ಪುದಿಯ ಬಂದರೆ ವಿಲೇಜ್ ಹಾಕಿಲ್ಲ ಮುನ್ನೂರು ರೂಪಾಯಿ ಪ್ಯಾಂಟ್.
ಪ್ಯಾಂಟಿಗೆ ಮುನ್ನೂರ.
ಪುದಿಯ ಬಂದರು ಅದ್ರಲ್ಲಿ ಕರ್ಕೊಂಡು ಒಂದು ಅದ್ರಲ್ಲಿ ಇಂತಿ ಜನ ಒಂದು ಪೀಸ್ ಎಲ್ಲ ಕೀಂತಿ.
ಹ್ಞೂ ಕ್ರೀಮ್ ಕಲರ್ ಅಂತದೆ ಸೇಮ ಇದೆ ಬರ್ತದಲ್ಲ.
ಸರಿ ಸರಿ.
ಇದರ ಪ್ಯಾಂಟು
ಇದು ಇದು ഇരുന്നೂರು, ಇದು ಒರೇ ಪೀಸಕ್ಕೆ ഇരുന്നೂರು.
ಸರಿ.
ಗೈಸ್, ಇವತ್ತು ನಾನು ಅಂದರೆ ವ್ಯಾಪಾರ ಮಾಡ್ಕೊಂಡು ಬಂದ್ರಲ್ಲ, ಅವ್ರ ಕೈಯಿಂದ ನಾನು ಮೂರು ಪ್ಯಾಂಟ್ ಮತ್ತು ಒಂದು ಬೆಡ್ ಕವರ್ ಹಾಗೆ ಒಂದು ಬ್ಲ್ಯಾಂಕೆಟ್ ತಗೊಂಡಿದ್ದೀನಿ ಇವತ್ತು. ನೋಡಿ, ಮೂರು ಪ್ಯಾಂಟ್ ಇದೆ, ಲೂಸ್ ಪ್ಯಾಂಟ್ ಇದು. ನನಗೆ ತುಂಬ ದಿವಸಗಳಿಂದ ನಾನೊಂದು ಪ್ಯಾಂಟಲ್ಲಿ ತೆಗಿಬೇಕು ಅಂದ್ಕೊಂಡಿದ್ದೆ, ಬಟ್ ಕಾಲಡಿಗೆ ವ್ಯಾಪಾರ ಮಾಡ್ಕೊಂಡು ಬಂದ್ರಲ್ಲ ಅವ್ರ ಕೈಯಿಂದಲೇ ತಗೊಂಡ್ಬಿಟ್ಟೆ ಇವಾಗ. ಸೊ ಹೇಗಿದೆ ಅಂತ ನೋಡಿ, ಅದು ಚೆನ್ನಾಗಿದೆ ಒಂದು, ಅಂದರೆ ತುಂಬ ಒಳ್ಳೆಯದು. ಮತ್ತು ಇದು ಒಂದು ಇದು ಸೋಫಾಗೆ ಹಾಕ್ಬೋದಂತೆ ಮತ್ತು ಬೆಡ್ಗೂ ಹಾಕ್ಬೋದಂತೆ. ಹಾಗೆ ನಾನು ಒಂದು ಬ್ಲ್ಯಾಂಕೆಟ್ ತೊಗೊಂಡೆ. ಹಾಗೆ ಬೆಡ್ ಕವರ್ ನೋಡಿ, ಅದೇ ಸೇಮ್. ಅದಕ್ಕೆ ಎರಡು ಪಿಲ್ಲೋ ಪಿಲ್ಲೋ ಕವರ್ ಬಂದಿದೆ, ಇಲ್ಲೇ ಇದೆ. ಅದನ್ನು ಓಪನ್ ಮಾಡಲಿಲ್ಲ ನಾನು. ನೋಡಿ, ಅದರಲ್ಲಿ ಇದೆ ಎರಡು ಪಿಲ್ಲೋ ಕವರ್. ಸೊ ತುಂಬ ಚೆನ್ನಾಗಿದೆ. ಅದು ಅಲ್ಲದೆ ನನಗೆ ಬೆಡ್ಡಲ್ಲಿ ಅಂದರೆ ಫುಲ್ ಕವರಾಗಿ ಎಲಾಸ್ಟಿಕ್ ಬಂದಿದೆ ಅಲ್ವಾ, ಹಾಗಾಗಿ ಖುಷಿ ಆಯಿತು ನನಗೆ ತುಂಬ. ಗೈಸ್, ಎಂಥ ಮಳೆ ಗೈಸ್ ಇವತ್ತು, ಅಂದರೆ ನಾನ್ ಸ್ಟಾಪ್ ಇದು ಮಳೆ ಬರ್ತಾ ಇದೆ, ನಿಲ್ಲೋದೇ ಇಲ್ಲ, ನಾನ್ ಸ್ಟಾಪ್ ಆಗಿದೆ. ಅದು ಅಲ್ಲದೆ ನಮ್ಮೂರು ಸ್ವಲ್ಪ ಚೇಂಜ್ ಕಾಣ್ತಾ ಇದೆ ನೋಡಿ. ಅಲ್ಲಿ ಒಂದು ಮರ ಇತ್ತು, ಅದನ್ನು ಕಡಿದ್ಬಿಟ್ಟಿದ್ದಾರೆ, ಹಾಗಾಗಿ ಚೇಂಜ್ ಕಾಣ್ತಾ ಇದೆ, ಫುಲ್ಲು ಬ್ರೈಟ್ ಆಗಿದೆ ಇವತ್ತು ನೋಡಿ ಅಲ್ವಾ, ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಈವ್ನಿಂಗ್ ಸ್ಪೆಷಲ್ ಇವತ್ತು ಮ್ಯಾಗಿ ಮಾಡ್ತಾ ಇದ್ದೀನಿ. ಯಾಕಂದರೆ ಹೊರಗಡೆ ಮಳೆ ಬರ್ತಾ ಇದೆ, ಹಾಗೆ ಬಿಸಿ ಬಿಸಿಯಾಗಿ ಏನಾದರೂ ಸಂಜೆ ಹೊತ್ತಲ್ಲಿ ತಿನ್ನಬೇಕು ಅನಿಸುತ್ತಲ್ವ, ಅದಕ್ಕೆ. ಹಾಗೆ ಇವತ್ತು ಮ್ಯಾಗಿ ರೆಡಿ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಸ್ನ್ಯಾಕ್ಸ್ ಇದರಲ್ಲೇ ಮುಗಿಸೋಣ.
ഇസ്ലാം കാര്യം അഞ്ചാണ്, അഞ്ചും വരിയൽ ഫർളാണ്, കലിമ ഷഹാദത്തൊന്നാണ്, രണ്ട് അഞ്ച് സ്വലാത്തല്ലേ, മൂന്ന് പുണ്യ സകാത്തല്ലേ, നാലോ റമളാനോമ്പല്ലേ, അഞ്ചാമത്തത് ഹജ്ജല്ലേ, അഞ്ചും തീരത് മറക്കല്ലേ.
शाबाश बेटा।
ಚೊಚುಂಡೆ ಚೊಚುಂಡೆ ಖಾಲಿ ಮುಟ್ಟೆ ಮಾತ್ರ ತಿಂಡಿದ್ ಕಾಂಡು ಚೋರ ಉಡುಂಡು. ಹ್ಮ್.
ಇತ್ತ ನಾನು ಎಂದಾಕ್ತೇನೆ, ನಾನು ಇತ್ತರ ಬೇಗ ಕೊಡ್ತೇನೆ.
ಗೈಸ್, ಹೊರಗಡೆ ಯಾವ ರೀತಿ ಇರಿಟೇಷನ್ ಇದೆ ಅಂತ ಕೇಳ್ತಾ ಇದೆಯಾ? ತುಂಬಾ ಇರಿಟೇಷನ್ ಇದೆ. ಹಾಗೆ ಇವತ್ತಿನ vlogನ ಎಂಡ್ ಕೂಡ ಮಾಡ್ತಾ ಇದ್ದೀನಿ. Thank you so much for your watching and love you. ಮತ್ತು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Miss you, bye.